ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Usha Kavitha Vlogss. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನಾಳೆ ಆರನೇ ದಿನ ದುರ್ಗಾದೇವಿಯು ಕಾತ್ಯಾಯಿನಿಯ ಅವತಾರದಲ್ಲಿ ಪೂಜೆನ ಸ್ವೀಕರಿಸ್ತಾಳೆ. ಹಾಗೆ ಕಾತ್ಯಾಯಿನಿಯು ನಾಳೆ ಗುರುಗ್ರಹದ ಅಧಿಪತ್ಯನ ವಹಿಸ್ಕೊಂಡು ಬರ್ತಾ ಇದ್ದಾಳೆ. ಗುರುಗ್ರಹದಲ್ಲಿ ಗುರುಗ್ರಹದ ಅಧಿಪತ್ಯ ವಹಿಸೋದ್ರಿಂದ ನಾಳೆ ನಿಮ್ಮ ಇಷ್ಟ ಎಷ್ಟೋ ಆಗದೇ ಇರೋಂಥ ಕೆಲಸಗಳು, ಕಂಕಣ ಬಲ ಕೂಡಿ ಬರದೇ ಇದ್ದರೆ, ಮದುವೆ ಆಗ್ತಾ ಇಲ್ಲ, ಮದುವೆ ತುಂಬ ನಿಧಾನ ಆಗ್ತಾ ಇದೆ ಅನ್ನೋದಾದರೆ, ನಿಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದಾದರೆ, ಗುರುಗ್ರಹ ಗುರುಗ್ರಹ ನಿಮ್ಮ ಎಲ್ಲ ಅಡೆತಡೆಗಳನ್ನ ನಿವಾರಿಸಿ ಇಷ್ಟಾರ್ಥವನ್ನು ತುಂಬ ಬೇಗ ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಯಾರಿಗೆ ಗುರುಬಲ ಇರುತ್ತೋ ಅವರಿಗೆ ತುಂಬ ಬೇಗ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಹಾಗೆ ಕೆಲಸ ಕೂಡ ಸಿಗುತ್ತೆ ಅಂತ ಹೇಳುತ್ತೆ ಪುರಾಣದಲ್ಲಿ. ಹಾಗಾಗಿ ನಾಳೆ ಕಾತ್ಯಾಯಿನಿಯು ಗುರುಗ್ರಹದ ಆಧಿಪತ್ಯದಲ್ಲಿ ಬರೋದ್ರಿಂದ ನೀವು ಮದುವೆ ವಿಳಂಬ ಆಗಿರೋರಾಗಿರಲಿ ಅಥವಾ ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣಿಗೆ ಗಂಡು ಸಿಗ್ತಾ ಇಲ್ಲ ಅನ್ನೋರು, ಕೆಲಸಗಳಾಗ್ತಾ ಇಲ್ಲ ಅನ್ನೋರು, ನಾನು ನಾಳೆ ನಿಮಗೊಂದು ಶ್ಲೋಕನ ಹೇಳ್ಕೊಡ್ತೀನಿ. ಆ ಶ್ಲೋಕನ ಹೇಳಿ ಆ ಮಂಡಲನ ಹಾಕೋದ್ರಿಂದ ನಿಮ್ಮ ಎಷ್ಟೋ ಕೆಲಸಗಳು ಆಗುತ್ತೆ. ಹಾಗೆ ಯಾರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಗಂಡು ಸಿಗ್ತಾ ಇಲ್ಲ ಅಂತೀರ, ಕಂಕಣ ಬಗಳೆಲ್ಲ ಸಿಗ್ತಾ ಬಂದಿಲ್ಲ ಅಂತ ಹೇಳೋರು, ನೀವು ನಾಳೆ ಈ ಶ್ಲೋಕನ ಒಂಬತ್ತು ಬಾರಿ ಹೇಳಿದ್ರೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಕಾತ್ಯಾಯಿನಿ ದೇವಿಯು ನಾಳೆ ಹಸಿರು ಬಣ್ಣದ ಸೀರೆನ ಉಟ್ಕೊಂಡು ಬರ್ತಾಳೆ. ಹಸಿರು ಬಣ್ಣ ಅಂದರೆ ಸಮೃದ್ಧಿ, ಸಮೃದ್ಧಿಯನ್ನು ಹೊತ್ತು ತರ್ತಾಳೆ ಅಂತ ಹೇಳ್ತೀವಿ. ಕಾತ್ಯಾಯಿನಿಗೆ ನಾಳೆ ನೈವೇದ್ಯ ಬಂದು ಕಡಲೆಬೇಳೆ ಪಾಯಸ, ಕಡಲೆಬೇಳೆನ ನೈವೇದ್ಯ ಮಾಡೋದು, ಕಡಲೆಬೇಳೆ ಪಾಯಸ, ಚಿತ್ರಾನ್ನ ಮಾಡೋದ್ರಿಂದ ಕಾತ್ಯಾಯಿನಿ ದೇವಿ ತುಂಬ ಸಂತೃಪ್ತಿ ಆಗ್ತಾಳೆ. ಹಾಗೆ ಹಾಗೆ ಆಕೆಗೆ ತುಂಬ ಇಷ್ಟವಾದ ನೈವೇದ್ಯ ಕಡಲೆಬೇಳೆ ಪಾಯಸ. ನೀವು ಕಡಲೆಬೇಳೆ ಪಾಯಸ ಮಾಡಿಟ್ಟು ಪೂಜೆ ಮಾಡಿ. ಹಾಗೆ ಆಕೆಗೆ ಅರಿಶಿಣದ ಹೂವು, ಹರಿದ್ರಾ ದೇವಿ ಅಂತ ಕೂಡ ಕರಿತೀವಿ ಕಾತ್ಯಾಯಿನಿನ. ನೀವು ಅರಿಶಿಣದಿಂದ ಆಕೆಗೆ ಅಲಂಕಾರ ಮಾಡ್ಬೋದು. ನಾಳೆ ಅರಿಶಿಣನ ದಾ ಮುತ್ತೈದೆಯರಿಗೆ ದಾನ ಕೊಡ್ಬೋದು. ಹಾಗೆ ನಾಳೆ ದಿನ ನೀವು ಅರಿಶಿಣದ ಹೂವು ಅನ್ನೋದೇ ಅಂದರೆ ಹಳದಿ ಬಣ್ಣದ ಹೂವನ್ನ ಏರಿಸಿ, ಸಂಪಿಗೆ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಹಾಗೆ ಸುಗಂಧಭರಿತವಾದ ಮಲ್ಲಿಗೆ ಹೂ ಕೂಡ ನಾವು ಏರಿಸಿ ನಾಳೆ ಪೂಜೆ ಮಾಡ್ಬೋದು. ನಾನು ಹೂವಿನ ಬಣ್ಣ ಹೇಳಿದ್ದೀನಿ, ಹಾಗೆ ನೈವೇದ್ಯ ಕೂಡ ಹೇಳಿದ್ದೀನಿ. ಈಗ ರಂಗೋಲಿನ ಹೇಳ್ಕೊಡ್ತೀನಿ ನಿಮಗೆ. ನಾನಿವತ್ತು ರಂಗೋಲಿನ ಮಣೆ ಮೇಲೆ ಹಾಕೋಕ್ಕಾಗಿಲ್ಲ, ನನ್ನ ಮಗುಗೆ ಹುಷಾರಿಲ್ದಿರೋ ಕಾರಣ ನಾನು ನಿಮಗೆ ಪೇಪರಲ್ಲಿ ಬರೆದು ತೋರಿಸ್ತಾ ಇದ್ದೀನಿ ನೀಟಾಗಿ. ಮೊದಲಿಗೆ ಶ್ರೀಕಾರ ಹಾಕ್ಕೊತಾ ಇದ್ದೀನಿ. ಶ್ರೀಕಾರ ಹಾಕಿದ ನಂತರ ನಾನು ಚೌಕಾಕಾರ ಮೊದಲಿಗೆ ನಾಲ್ಕು ಕಡೆ ಲೈನ್ ಬರೋ ರೀತಿಯ ಚೌಕಾಕಾರ ಸಮವಾಗಿ ಹಾಕ್ಕೊತಾ ಇದ್ದೇನೆ ಚೌಕಾಕಾರನ. ಈ ಮಂಡಲನ ನೀವು ಹಾಕಿ ನಾಳೆ ನೈವೇದ್ಯ ಕಡಲೆಬೇಳೆ ನೈವೇದ್ಯನ ಇಟ್ಟು ನಾಳೆ ಪೂಜೆ ಮಾಡಿ. ಗುರುಗೆ ಕಡಲೆಬೇಳೆ ಅಂದರೆ ತುಂಬ ಇಷ್ಟ. ನೀವು ನಾಳೆ ಕಡಲೆಬೇಳೆ ದಾನ ಮಾಡೋದ್ರಿಂದ ನಿಮಗೆ ಗುರುಬಲದ ಅನುಗ್ರಹ ಸಿಗುತ್ತೆ, ಗುರುವಿನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಆದಷ್ಟು ಬೇಗ ಮದುವೆ ಆಗದಿರೋರಿಗೆ ಮದುವೆ ಆಗುತ್ತೆ, ಕೆಲಸ ಸಿಗ್ತಾ ಇಲ್ಲ ಅನ್ನೋರಿಗೆ ಕೆಲಸ ಕೂಡ ಬೇಗ ಸಿಗುತ್ತೆ. ನಿಮ್ಮ ಇಷ್ಟಾರ್ಥಗಳೆಲ್ಲ ತುಂಬ ಬೇಗ ಈಡೇರುತ್ತೆ ನಾಳೆ ಮಾಡೋ ಅಂಥ ಪೂಜೆ ಹಾಗೆ ಹೇಳೋ ಶ್ಲೋಕದಿಂದ. ಈ ರೀತಿ ಮೊದಲಿಗೆ ಚೌಕಾಕಾರ ಹಾಕ್ಕೊಂಡು ಅದರ ನಂತರ ಈ ರೀತಿ ಈ ರೀತಿ ನಾಲ್ಕು ಕಡೆ ಗೆರೆಗಳನ್ನ ಹಾಕಿ ಅದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ.
ಅದು ನಂತರ ಒಳಗಡೆ ಒಂದು ನಕ್ಷತ್ರನ ಬರ್ಕೊತೀನಿ. ನಕ್ಷತ್ರ ಬರೆದ ನಂತರ ಅದ್ರ ಮಧ್ಯದಲ್ಲಿ ಒಂದು ಶ್ರೀಕಾರನ ಹಾಕ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ ನಾಲ್ಕು ಕಡೆ ಕೂಡ ಶ್ರೀಕಾರನ ಬರ್ಕೋಬೇಕು. ಆ ನಕ್ಷತ್ರಕ್ಕೆ ಒಂದು ವೃತ್ತನ ಹಾಕಿ ಮಂಡಲ ರಚನೆ ಮಾಡಿದ್ದೀನಿ. ಈಗ ನಾಲ್ಕು ಕಡೆ ಶ್ರೀಕಾರನ ಹಾಕ್ತಾ ಇದ್ದೀನಿ ನಾನು. ಸಂಸ್ಕೃತ ಶ್ರೀಕಾರ ಆದರೂ ಬರೀಬೋದು, ಕನ್ನಡ ಶ್ರೀಕಾರ ಆದರೂ ಬರೀಬೋದು. ಹಾಗೆ ನಂತರ ಆ ಏನು ನಾನು ನಾಲ್ಕು ಇದ್ರದ್ದು ಕೋಣೆ ಹಾಕಿದ್ದೀನಿ ಅಲ್ಲಿ, ಅದು ಆ ನಾಲ್ಕು ಕಡೆಗೂ ತ್ರಿಶೂಲನ ಬರ್ಕೊತಾ ಇದ್ದೀನಿ ನಾನು. ಚೌಕಾಕಾರದ ನಾಲ್ಕು ಮೂಲೆಗಳಿಗೆ ತ್ರಿಶೂಲನ ಹಾಕಿದ್ದೇನೆ. ಇದು ನಾಳೆ ಕಾತ್ಯಾಯನಿ ದೇವಿಯ ಗುರುಗ್ರಹದ ರಂಗೋಲಿನ ನಾನು ಇಲ್ಲಿ ಬಿಡಿಸಿದ್ದೀನಿ. ಈ ಮಂಡಲನ ನಾಳೆ ನೀವು ದೇವರ ಕೋಣೆಯಲ್ಲಿ ಹಾಕಿ ಈ ಕೋ ರಂಗೋಲಿಗೆ ನೀವು ಹೂವನ್ನ ಏರಿಸಿ ಅರ್ಶಿನ ಕುಂಕುಮ ಏರಿಸಿ ಪೂಜೆ ಮಾಡಿ. ನಾನೀಗ ಶ್ಲೋಕನ ಹೇಳ್ಕೊಡ್ತೀನಿ. ಈ ಶ್ಲೋಕನ ನೀವು ಒಂಬತ್ತು ಬಾರಿ ಹೇಳಿ ನಾಳೆ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸ್ತುತಂ ದೇವಿ ಪತಿ ಮೇ ಕುರುತೆ ನಮಃ. ಯಾರು ಪತಿ ಬೇಕು ಅಂತ ಇದು ಪೂಜೆ ಮಾಡ್ತಿರ್ತೀರೋ ಅವರು ಪತಿ ಮೇ ಕುರುತೆ ನಮಃ ಅಂತ ಹೇಳಿ, ಯಾರು ಪತ್ನಿ ಬೇಕು ಅಂತ ಪೂಜೆ ಮಾಡ್ತೀರೋ ಅವರು ಪತ್ನಿ ಮೇ ಕುರುತೆ ನಮಃ ಅಂತ ಹೇಳಿ ಈ ಸ್ತೋತ್ರನ ಒಂಬತ್ತು ಬಾರಿ ನಾಳೆ ದೇವಿಗೆ ಹೇಳಿ ಪೂಜೆ ಮಾಡಿ. ಕಾತ್ಯಾಯನಿ ದೇವಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ ಅಂತ ನಾನು ದೇವಿ ಹತ್ರ ಬೇಡ್ಕೊತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ. ಧನ್ಯವಾದಗಳು.